ಬಾಯ್.
ಅದೆಲ್ಲ ಬೇಡ ನಿನಗೆ, ಕಟ್ ಮಾಡು.
ಅಯ್ಯೋ, ಏನಮ್ಮ ಸ್ಪೆಷಲ್ ಇವತ್ತು?
ಸ್ಪೆಷಲ್ ಏನಂದ್ರೆ ಇವತ್ತು ನಮ್ಮ ಊರು, ನಮ್ಮ ಹಾಸನದಲ್ಲಿದ್ದೀವಿ, ಅದೇ ಸ್ಪೆಷಲ್.
ಹಾ, ಆಮೇಲೆ
ಹಾ, ಆಮೇಲೆ ಏನಿಲ್ಲ, ಕಟ್ ಮಾಡು.
ಸುಮ್ಮನೆ ಹೇಳಿದ್ರೆ ಸರಿ, ನಾನೀಗ ಎಕ್ಸ್ಟ್ರಾ ಕಾಮಿಡಿ ಸೀನ್ಸ್ ಎಲ್ಲ ಹಾಕಕ್ ಹೋಗಲ್ಲ, ಅಲ್ಲಿ ಸಾಕಾಗೋಗಿದೆ ನಂಗೆ, ಡೈರೆಕ್ಟ್ ವಿಡಿಯೋ ಅಷ್ಟೇ.
ಇವತ್ತು ಸರಿ, ಅದೇ ಇವತ್ತು ನಮ್ಮ ಬಾಬಾ ಮತ್ತು ಅವ್ರ ಹೆಂಡತಿ ಫಸ್ಟ್ ಟೈಮ್ ಹಾಸನಿಗೆ ಬಂದಿದ್ದಾರೆ. ಸೊ ನವ ಯುವ ಜೋಡಿ,
ಫಸ್ಟ್ ಟೈಮ್ ಅಂದ್ರೆ ಮದ್ವೆ ಆದಾಗಿಂದ, ಮದ್ವೆ ಆದ ಮೇಲೆ ಫಸ್ಟ್ ಟೈಮ್ ಹಾಸನಿಗೆ ಬಂದಿರೋದು.
ನವ ಯುವ ಜೋಡಿ ಸ್ವಲ್ಪ ಹಳೇದಾಗಿದ್ದಾರೆ.
ಈಗ ಹಳೆ ಜೋಡಿ, ಈಗ ಹಳೆ ಜೋಡಿ ಅದು.
ಬಟ್ ಫಸ್ಟ್ ಟೈಮ್ ಬಂದಿರೋದ್ರಿಂದ ನಮ್ಮ ಮನೆಯಲ್ಲಿ ಅವ್ರಿಗೆ ಔತಣ ಕಾರ್ಯಕ್ರಮ, ಭರ್ಜರಿ ಭೋಜನವನ್ನು ಇಟ್ಕೊಂಡಿದೀವಿ. ಸೊ ಇವತ್ತು ಅಲ್ಲಿಗೆ ಹೋಗೋದೆ, ಅದೇ ಸ್ಪೆಷಲ್.
ಸೊ ಇವ್ರ ಮನೆಯಲ್ಲಿ ನಮ್ಮ ಅತ್ತೆ ಮಾವ ಸೇರ್ಕೊಂಡು ನಮ್ಮ ಅಣ್ಣ ಅತ್ತಿಗೆಗೆ ಫಸ್ಟ್ ಟೈಮ್ ಅಂದ್ರೆ ಮದುವೆ ಆದಾಗಿಂದ ಬಂದಿರಲಿಲ್ಲ ಅಲ್ಲ, ಇವಾಗಲೇ ಬಂದಿರೋದು. ಹಾಗಾಗಿ ಒಂದು ಊಟ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಒಳ್ಳೆ ನಾನ್ ವೆಜ್ ಸರಿಯಾಗಿ ಮಾಡಿರ್ತಾರೆ. ಏನೇನು ಮಾಡಿರ್ತಾರೆ ಗೊತ್ತಿಲ್ಲ, ಏನೇನು ಮಾಡಿರ್ತಾರೆ
ಅದೆಲ್ಲ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಇನ್ನೊಂದು ನಿಮ್ ಅಂದ್ರೆ ನಿಮ್ ಕಡೆನೂ ಇದೇ ತರ ಇಟ್ಕೊಂತಾರ ಅಂದ್ರೆ ಮದ್ವೆ ಆಗಿದ್ದು ಸ್ಟಾರ್ಟಿಂಗ್ ಅಲ್ಲಿ ಗಂಡು ಹೆಣ್ಣನ್ ಕರೆದು ಊಟ ಹಾಕ್ತಾರ ಏನಾರು ಇದ್ರೆ ಕಮೆಂಟ್ ಮಾಡಿ.
ಹಾ, ಕಮೆಂಟ್ ಮಾಡಿ. ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಮಾವ ಫೋನ್ ಮಾಡಿದ್ರು, ಐಟಮ್ಸ್ಗಳನ್ನ ತಗೊಬರ್ಬೇಕು ಬಾ ಜೊತೆಗೆ ಹೋಗೋಣ ಅಂತ. ಸೊ ಮಧ್ಯಾಹ್ನಕ್ಕೆ ಏನೇನು ಅಂತ ನನಗೆ ಫಸ್ಟೇ ಗೊತ್ತಾಗತ್ತೆ. ಸೊ ಈಗ ನಾನು ನಮ್ಮ ಅತ್ತೆ ಮಾವನ ಮನೆಗೆ ಹೊರಡ್ತೀನಿ. ಈಗ ಜಸ್ಟ್ ನಮ್ಮ ಅತ್ತೆ ಮಾವನ ಮನೆಗೆ ಬಂದೆ, ನೋಡೋಣ ಏನು ಕೆಲಸ ಇದೆ ಅಂತ. ಮನೆಗೆ ಬರೋದಷ್ಟರಲ್ಲಿ ನಮ್ಮ ಮಾವ ಆಲ್ರೆಡಿ ಹೋಗಿ ತಂದಾಯ್ತು. ನಾನು ಬರೋದು ಲೇಟ್ ಆಯ್ತು. I think 1 hour ಏನೋ ಲೇಟಾಗಿ ಬಂದೆ ನಾನು. ಸೊ ನಮ್ಮ ಮಾವ ಹೋಗಿ ಆಲ್ರೆಡಿ ಹೋಗಿ ಐಟಮ್ಸ್ ಎಲ್ಲ ತಗೊಬಂದಾಯ್ತು. ಅಲ್ಲೇನು ಕೆಲಸ ಇಲ್ಲ ಅಂತ ವಾಪಸ್ ನಮ್ಮ ಮನೆಗೇನೆ ಬಂದೆ. ಅವ್ರು ಆಲ್ರೆಡಿ ಎಲ್ಲ ಐಟಮ್ಸ್ ಎಲ್ಲ ತಗೊಬಂದಿದ್ರು.
ಹೌದೌದು, ತರ್ತಾರ ಅಲ್ಲಿ. ಎಷ್ಟು ಗಂಟೆ ಕರ್ದಿದ್ ನಮ್ಮಪ್ಪ, ನೀ ಎಷ್ಟು ಗಂಟೆಗೆ ಹೋಗಿದ್ದು?
ವಿಷಯ ಆಲ್ರೆಡಿ ನಿನ್ಗೆ ಬಂತ? ಯಾರು ಫೋನ್ ಮಾಡಿ ಹೇಳಿದ್ರು?
ಹೌದು, ಅದೆಲ್ಲ ಬೇಡ ನಿನಗೆ ಅವಶ್ಯಕತೆ ಇಲ್ಲ ಆಯ್ತಾ?
ನೋಡಿ, ಆಲ್ರೆಡಿ ಫೋನ್ ಮಾಡಿ ಹೇಳಿಟ್ಟಾರ ನಿಂಗೆ ಗಂಡ ಲೇಟಾಗಿ ಬಂದವ್ರೆ ಅಂತ.
ಹೌದು, ಕರ್ದಿದ್ದೆ 8 ಗಂಟೆಗೆ, 1 ಅವರ್ ಲೇಟಾಗಿ ಹೋಗಿದ್ಯಾ ನೀನ? ಹಿಂಗ್ ಕಾಯ್ಕೊಂಡು ಕೂತ್ಕೊಂತಾರ ಅವರು.
ಏನ್ ಮಾಡ್ಲಿ, ಟೈಮ್ ಆಯ್ತು.
ಹೌದೌದೌದು, ಎಲ್ಲ ಟೈಮ್ ಆಗ್ಬಿಡುದು. ನಮ್ಮ ಮನೆಗೆ ಹೋದ್ರು
ನಿಂದು ತಪ್ಪು, ನೀನ್ ನನ್ನನ್ನು ಕಳ್ಸಿಲ್ಲ ಬೇಗ ಟೈಮಿಗೆ ಕರೆಕ್ಟಾಗಿ.
ಕಳ್ಸಿಲ್ವಾ? ಇನ್ಮೇಲಿಂದ ಕ್ಲೀನಾಗಿ ಕಳ್ಸ್ಕೊಡ್ತೀನಿ ಆಯ್ತಾ?
ಅಯ್ಯೋ, ಆಯ್ತು ಆಯ್ತು, ಸರಿ ಬಿಡಿ.
ಆಯ್ತು, ಇವಾಗ ಮನೆಗೆ ಹೋಗಿ ನಡಿ.
ಏ ಇವಾಗ ತಾನೇ ಬಂದ್ನಲ್ಲೇ,
ಏ ನಡಿ, ಟೈಮ್ ಆಯ್ತು, ಹೋಗೋಣ ಅತ್ತಿಗೆ.
ಶುರು ಆಯ್ತು ಇವಳ್ದು ತೇರಿಕೆ. ನನ್ನನ್ನು ಅಲ್ಲಿಂದ ಇಲ್ಲಿ ಕಳ್ಸಿದ್ಲು, ಇನ್ನು ಅವ್ರು ಇನ್ನೂ ಬಂದಿಲ್ಲ. ಈ ಸಾಕಾಗೋಗಿದೆ ನಂಗಂತೂ. ಮನೆಯವ್ರು ಬಂದ್ರು ಅಲ್ಲಿ ಕಾರಲ್ಲಿ ಬರ್ತಾ ಇದ್ದಾರೆ ನಮ್ಮ ಮನೆಯವ್ರು. ನನ್ನನ್ನು ಕಡಿಮೆ ಅಂದ್ರೆ 1 ಅವರ್ ಮುಂಚೆ, ನನ್ನ ಬೇಬಿ ನನ್ನನ್ನು 1 ಅವರ್ ಮುಂಚೆ ನನ್ನನ್ನು ಕಳ್ಸಿದ್ಲು. ಇವರು ಈಗ ಬರ್ತಾ ಇದ್ದಾರೆ ನಿಧಾನಕ್ಕೆ. ಯಾಕೆಂದರೆ ನನ್ನ ಬೇಬಿ ಪ್ರೆಗ್ನೆಂಟ್ ಅಲ್ವಾ, ನಮ್ಮ ಅಣ್ಣ ನಿಧಾನ ಗಾಡಿ ಓಡಿಸ್ತಾನೆ. ನಾ ಇಳಿದು ಬರ್ತಾ ಇದ್ದಾರೆ ನೋಡಿ. ನನ್ನ ಬೇಬಿ ನೋಡಿ, ಅವ್ರ ಮನೆ ನಾಯೇ ಬೊಗಳ್ತಾ ಇದೆ. ಬಂದರು ಬಂದರು ಮನೆ ಒಳಗೆ ಬಂದ್ರಲ್ಲ. ಗುಜು ಗುಜು ಬೇಬಿ, ನನ್ನನ್ನು ಕಳಿಸ್ಬಿಟ್ಟು ಎಷ್ಟು ಲೇಟಾಗಿ ಬರ್ತಿದ್ಯಾ? ಇವಳು ನೋಡಿ ಇಲ್ಲಿ ಮಿಟಿಕ್ಲಾಡಿ ಎಣ್ಣೆ ಹೆಂಗೆ ಹೋಗ್ತಾವಳೆ.
ಸ್ವಾಗತ.
ನಾ ಬೇಗ ಬರ್ಬೇಕಂತ ಎಣಿಸಿದ್ದು ಕಣ್ರಿ.
ಅಯ್ಯೋ, ಅದಕ್ಕೆ ಬಾಯಿ ಮುಚ್ಚಿಸ್ತಾರೆ.
ಬನ್ನಿ ಬನ್ನಿ ಬನ್ನಿ. ನಿಮ್ದು ಶೂಟಿಂಗ್ ಎಲ್ಲ ಮುಗಿಸ್ಕೊಳ್ಳಿ, ಎಷ್ಟೊತ್ತಲ್ಲೇ ಅಡುಗೆ ಮನೇಲಿ ಇರ್ತೇನೆ.
ಹಾಂ, ನಮ್ಮಣ್ಣ ಫಸ್ಟ್ ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಈ ಮನೆಗೆ ಬರ್ತಾರೆ. ನಮ್ಮ ಅತ್ತಿಗೆ ಒಂದು ಆಯಿ ಹೇಳ್ಬಿಡಿ ಅಷ್ಟೇ ಅಷ್ಟೇ. ಎಂತ ಬಂದಿದ್ದಾರೆ ತೋರ್ಸು.
ಮಟನ್ನು, ಚಿಕನ್,
ಮಟನ್ನು, ಚಿಕನ್ನು, ಆಮೇಲೆ
ಇನ್ನೇನು ಅಷ್ಟೇ ಕಾಣಿಸ್ತಾ ಇರೋದು ನನಗೆ.
ಎರಡೇ ಕಾಣ್ತಿರೋದು, ಇನ್ನೊಂದೆಲ್ಲಿ?
ಅಲ್ಲಿ ಕಲ್ಸಿಟ್ಟಿದ್ದಾರೆ.
ಓ, ಕಲ್ಸಿಟ್ಟಿದ್ದಾರೆ ಫಿಶ್ ಕಬಾಬ್ಗೆ.
ಬೇಬಿ ಫೇವ್ರೇಟ್ ಆ್ಯಕ್ಚುಲಿ ಇದು.
ಇದು ನನ್ನ ಫೇವ್ರೇಟ್, ಇದು ಫಿಶ್ ಕಬಾಬ್.
ಸ್ವಲ್ಪ ಕಬಾಬ್ ಎಲ್ಲ ಗ್ರೇವಿ ಮಾಡೋದು.
ಏನು ಮಾಡ್ತಾರೆ ನೋಡೋಣ, ಎಲ್ಲ ಆದ್ಮೇಲೆ ಹೇಳ್ತೀನಿ. ಎಲ್ಲರೂ ಊಟಕ್ಕೆ ರೆಡಿ, ಊಟ ಕರಿತಾ ಇದಾರೆ. ಓಡಿ ಓಡಿ ಓಡಿ, ಬೆಲ್ ಹೊಡಿತು ಬೆಲ್ ಹೊಡಿತು. ಏ ಬನ್ನಿ ಊಟಕ್ಕೆ. ಜಗ ಇಲ್ವಾ? ಸುಮ್ಮನೆ ಎಲ್ಲ ಊಟಕ್ಕೆ ರೆಡಿ. ಎಲ್ಲ ಬಾರ್ಸಕ್ಕೆ ರೆಡಿಯಾಗಿ ಕೂತಿದ್ದಾರೆ.
ಮುದ್ದೆ ಎಲ್ಲ ರೆಡಿ ಇದೆ.
ಸೊ ಈಗ ಫಸ್ಟ್ ಪ್ಲೇಟಿಗೆ ಮುದ್ದೆ ಬಿದ್ದಿದೆ. ನೆಕ್ಸ್ಟ್ ಏನೇನು ಬೀಳತ್ತೆ ನೋಡೋಣ. ಮುದ್ದೆ, ಚಿಕನ್, ಏನಿದೆ chicken, chicken gravy, mutton ಸಾರು, fish fry, fish kebab.
gravy, fish fry, kebab.
So ನಂಗಂತೂ ಫಿಶ್ ಕಬಾಬ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಸಖತ್ತಾಗಿರುತ್ತೆ.
ಸಖತ್ ಇಷ್ಟ ನಿನಗೆ. ಹಾಂ.
ಹಿಂಗೆ ತಿಂತಾರೆ. ಇವಳು ಮಟನ್ ತಿನ್ನಲ್ಲ, ಇವಳು ಚಿನ್ನಿ, ಮತ್ತೆ ಅದಕ್ಕೇನು ಮಟನ್ ತಿನ್ನಲ್ಲ. ಈಗ ಬಾರ್ಸದೆ ಎಲ್ಲರೂ ಚೆನ್ನಾಗಿ ನೀಟಾಗಿ ಅಚ್ಚುಕಟ್ಟಾಗಿ ಬಾರಿಸ್ತಾ ಇದ್ದಾರೆ. ಅಣ್ಣ ಹೆಂಗಿದೆ ಟೇಸ್ಟು?
ಓ, ಫಿಶ್ ಫ್ರೈ ಅಂತ.
ಕುದುರೆ ಆರ್ದಂಗಿದೆ ಅದು ಸೌಂಡ್. ಪಾಪ ಹೆಂಗಿದೆ?
Excellent, A1.
Excellent, A1. ಆಮೇಲೆ ಎರಡೇನಾ ಅಮ್ಮ?
ಸೂಪರ್ ಆಗಿದೆ ಮುದ್ದೆ, ಮಟನ್ ಸಾರು.
ಚಿನ್ನಿ ಇದೆಯಾ ಚಿಕನ್ ಸಾರು?
ಚೆನ್ನಾಗಿದೆ ಚಿಕನ್ ಸಾರು, ಚೆನ್ನಾಗಿದೆ.
ಅದ್ಗೆ
ಬಾಡೂಟ ತುಂಬಾ ಚೆನ್ನಾಗಿದೆ.
ಓ ಬಾಡೂಟ ಹೆಸರೇ ಇಟ್ಬಿಟ್ರು, ಭಾನುವಾರದ ಬಾಡೂಟ.
ಭಾನುವಾರದ ಬಾಡೂಟ.
ನಿಂದು
ನಾನು ಯಾವ್ದು ಹೇಳ್ತೀನಲ್ಲ, ಸಖತ್ತಾಗಿದೆ.
ಅಷ್ಟೇ. ಚಿಕನ್ ಬಿರಿಯಾನಿನೂ ಇದೆ. ಯಾರು ಮಾಡಿದ್ದು?
ಚಾಯ.
ಓ, ಇವ್ರಕ್ಕ ಚಿಕನ್ ಬಿರಿಯಾನಿ ಮಾಡಿದ್ದು. ಸೂಪರ್. ಈಗ ಮುಗಿಸಿದ್ದೆ. ಇದಕ್ಕೆ ಏನ್ ಹೇಳ್ತಾರೆ ಬೇಬಿ? ಏನ್ ಹೇಳ್ತಾರೆ
ಏನ್ ಕೇಳ ಒಬ್ಬನೇ.
ಮಾಮಿ? ಏನ್ ಹೇಳ್ತಾರೆ ಇದಕ್ಕೆ? ತಾಂಬೂಲ, ತಾಂಬೂಲ, ತಾಂಬೂಲ.
ನಮ್ಗೆಲ್ಲ.
ಹಿಂಗಲ್ಲ, ಸೊಸೆಗೆ ತಾಂಬೂಲ.
ನಮ್ಮ ಅಣ್ಣ ಮತ್ತೆ ಅತ್ತಿಗೆ ಊಟ ಮಾಡ್ಕೊಂಡು ಹೊರಟ್ರು. ಫಸ್ಟು ಅವ್ರಿಗೆ ಊಟ ಹೆಂಗಿತ್ತು ಅಂತ ಕೇಳೋದೇ ಮರ್ತೋಯ್ತು. ಸೊ ಅನ್ನಲ್ಲ, ಎಳ್ಸು ಎಳ್ಸು ಅದಕ್ಕೆ. ಟಾಟಾ, ಬಾಯ್ ಬಾಯ್. ಊಟ ಹೆಂಗಿತ್ತು? ಯಾವ್ದು ಇಷ್ಟ ಆಯ್ತು?
ಚಿಕನ್ ಮತ್ತೆ ಫಿಶ್.
ಚಿಕನ್ ಮತ್ತೆ ಫಿಶ್. ತಾಳಿ, ಇವನು ಕೇಳೋಣ. ಘಟೋದ್ಗಜನ.
ಬೆಂಗಳೂರಿಗೆ ಹೋಗ್ಬೇಕು ಬಿಡು.
ಹೆಂಗಿತ್ತು? ಯಾವ್ದೇನು ಏನೇನು ಇಷ್ಟ ಆಯ್ತು?
ಓ, ಎಲ್ಲ ಹಾರೋದು, ಈಜೋದು, ಕುಣಿಯೋದು ಎಲ್ಲ ಸಖತ್ತಾಗಿತ್ತು.
ಎಲ್ಲ ಸಖತ್ತಾಗಿತ್ತಾ? ಟಾಟಾ, ಹುಷಾರಾಗಿ ಹೊರಡಿ ಬೆಂಗಳೂರಿಗೆ.
ಎಲ್ಲ ಚೆನ್ನಾಗಿತ್ತು. Okay, bye.
Okay, bye, tata tata, bye bye. Baby, ಹೆಂಗ ಅನ್ನಿಸ್ತು?
ನೀನ್ ಹೇಳ್ಬೇಕಪ್ಪ ಅದು ಹೆಂಗ ಅನ್ನಿಸ್ತು ಅಂತ.
ನನಗೆ ಸೂಪರ್ ಅನ್ನಿಸ್ತು, ಸಖತ್ತಾಗಿ ಮಾಡಿದ್ರು ಎಲ್ಲ ಐಟಮ್ಸ್ಗಳು.
ಹಾ, ನನಗೆ ನಮ್ಮ ಮನೆಯವ್ರದ್ದು ಅವ್ರು ಚೆನ್ನಾಗಿದೆ ಅಂತಾನೆ ಹೇಳ್ತೀನಿ ನಾನು.
ನಿಂಗೆ? ಅಂದ್ರೆ ಎತ್ತವರಿಗೆ ಹೆಗ್ಣ ಮುದ್ದು ಅಂದಂಗ.
ನನ್ ಹಂಗಾರೆ ಅದು ನಿಮ್ಮ ಮನೆಯವ್ರಿಗೆ.
ಮತ್ತೆ?
ನನಗೆ ಎಲ್ಲ ಎಲ್ಲ ಐಟಮು ಸಖತ್ ಇಷ್ಟ ಆಯ್ತು.
ಹ್ಮ್
ನಿಮ್ಮ ಮನೆಯವರೆಲ್ಲ ಬಂದಿದ್ದು ಸಖತ್ ಖುಷಿ ಆಯ್ತು.
ಹ್ಮ್ ಚೆನ್ನಾಗಿತ್ತಲ್ವಾ?
ಒಂಥರ ಚೆನ್ನಾಗಿತ್ತು ಇವತ್ತು ಒಂಥರ.
ನಂಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಮೇಯ್ನಾಗಿ ನಮ್ಮ
ನಾನು ತಲೆ ಕಟ್ ಮಾಡಿದ್ಯಲ್ಲ. ಹ್ಮ್
ಕಾಣ್ತಿದ್ಯಾ?
ಇವಾಗ ಕಾಣ್ತಿದೆ.
ಹ್ಞೂ. ಸೊ ಮೇಯ್ನಾಗಿ ನಮ್ಮ ಅಣ್ಣ ಅತ್ತಿಗೆನೂ ಸಿಕ್ಕಾಪಟ್ಟೆ ಖುಷಿ ಪಟ್ರು. ಫಸ್ಟು ಟೈಮ್ ಅವರು ಮದುವೆ ಆದಾಗಿದ್ದ ಹಾಸನಿಗೆ ಬಂದಿದ್ರು. ಸೊ ಹಾಗಾಗಿ ನಿಮ್ಮಮ್ಮ, ನಿಮ್ಮ ಅಪ್ಪ, ನಮ್ಮ ಅತ್ತೆ ಮಾವ ಒಂದು ಪ್ಲ್ಯಾನ್ ಮಾಡಿ, ಓಕೆ ಒಂದು ಕರ್ಸೋಣ ಅಂತ ಒಂದು ಪ್ಲ್ಯಾನ್ ಮಾಡಿ ಒಂದು ಊಟ ಉಪಚಾರ ಮಾಡಿ ಕಳಿಸ್ಕೊಟ್ರು. ತುಂಬಾನೇ ಖುಷಿ ಆಯಿತು. ಕೊನೆಯದಾಗಿ ಹಂಗೆ ಎಂಡ್ ಮಾಡಿಬಿಡು.
ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much.
Thank you so much, bye.